ಎಲ್ಲರಿಗೂ ಬನ್ನಿ, ಇವತ್ತು ದತ್ತ ಜಯಂತಿ ಇದೆ. ಸೊ ಬೆಳಗ್ಗೆಯಿಂದ ಸ್ವಲ್ಪ ಯಾಕೋ ಹೆಲ್ತ್ ಅಪ್ಸೆಟ್ ಆಗಿತ್ತು, ಅದಕ್ಕೆ ಮಾಡಿಲ್ಲ. ಸೊ ದತ್ತ ಜಯಂತಿಗೆ ನಿಮ್ಮ ಪೂರ್ವಜರು ಏನು ಮೆಸೇಜ್ ಕೊಡ್ತಾರೆ, ಹಾಗೆ ದತ್ತ ಮಹಾರಾಜರಿಂದ ಏನು ಮೆಸೇಜ್ ಇದೆ ನೋಡೋಣ. ನಿಮಗೆ ಸರಿ ಅನ್ಸೋದನ್ನ ನೀವು ಯಾವುದು ರೈಟ್ ಯಾವುದು ರಾಂಗ್ ಅಂತ ಡಿಸೈಡ್ ಮಾಡಿ. ನಿಮಗೆ ರೈಟ್ ಆರ್ ರಾಂಗ್ ಗೊತ್ತಿದ್ರೆ ಸಾಕು, ಬೇರೆ ಯಾರಿಗೂ ಅದು ಅದ್ರ ಬಗ್ಗೆ ಒಂದು ಇದು ಬೇಕು ಅನ್ನುವಂಥದ್ದು ಇಲ್ಲ. ಬೇರೆಯವ್ರ ಒಪಿನಿಯನ್ ಇಂಪಾರ್ಟೆಂಟ್ ಅಂತ ನೋಡಬೇಡಿ. ಸೊ ನಿಮಗೆ ಅದು ಸರಿ ಅನ್ಸಿದ್ರೆ ನೀವು ಮಾಡಿ ಅನ್ನುವಂಥದ್ದು ಇದೆ. ನಿಮ್ಮ ಜೀವನಕ್ಕೆ ಹೊಸತನ ತೊಗೊಂಬರ್ಬೇಕು, ಒಂದು ನ್ಯೂ ಲೈಫ್ ನಿಮಗೆ ಬರಬೇಕು ಅಂತ ಅವರು ಕಷ್ಟಪಡ್ತಾ ಇದ್ದಾರೆ. ಸೊ ಯಾವಾಗಲೂ ಅವರು ನಿಮ್ಮ ಜೊತೆ ಇರ್ತಾರೆ ಅನ್ನುವಂಥದ್ದು ಇಲ್ಲಿ ಇದೆ. ಜೊತೆಗೆ ಪ್ರಾಣಿಗಳು ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಹೆಲ್ಪ್ ಮಾಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮಗೋಸ್ಕರ ಸ್ವಲ್ಪ ಸಮಯನ ತಗ್ಗೀರಿ ಅನ್ನುವಂಥದ್ದು ಇದೆ. ಸೆಲ್ಫ್ ಹೀಲಿಗೆ ಸ್ವಲ್ಪ ಸಮಯನ ಕೊಡಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಓಕೆ, ಜೊತೆಗೆ ಜಾಸ್ತಿ ಚಿಂತೆ ಮಾಡಕ್ ಹೋಗಬೇಡಿ. ಸೊ ಒಂದಲ್ಲ ಒಂದು ರೀತಿಲಿ ಸಹಾಯಕರನ್ನ ನಿಮ್ಮ ಜೀವನಕ್ಕೆ ಕಳಿಸ್ಕೊಡ್ತೀವಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಸೊ ನಿಮ್ಮನ್ನ ನೀವು ನಂಬಿ, believe in yourself and your ability, we believe in you ಅನ್ನುವಂಥದ್ದು ಇದೆ. ಸೊ ಸ್ಪ್ರೆಡ್ ವಿಂಗ್ಸ್, ಇನ್ನ ಹೆಚ್ಚಿನ ಪ್ರಯತ್ನನ ಪಡಿ, ನಿಮ್ಮ ಜೀವನದಲ್ಲಿ ಇನ್ನ ಹೆಚ್ಚಿನ ಏಳಿಗೆನ ಪಡೆಯೋದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ತುಂಬಾ ಪ್ರೌಡ್ ಫೀಲ್ ಮಾಡ್ತೀವಿ ನಿನ್ ಬಗ್ಗೆ ಅನ್ನುವಂಥದ್ದು ಕೂಡ ಹೇಳ್ತಿದ್ದಾರೆ. ಯಾವ ದಾರಿಲಿ ಹೋಗ್ತಾ ಇದ್ದೀರಾ ಅದು ತುಂಬಾ ಹೊಸ ಅವಕಾಶಗಳನ್ನ ನಿಮ್ಗೆ ತಂದ್ಕೊಡುತ್ತೆ, ಫ್ಯೂಚರ್ ಬಗ್ಗೆ ಹೆಚ್ಚಿನ ಒಳ್ಳೇದನ್ನ ಮಾಡುತ್ತೆ. ಆದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ನೀವು ಈಗಿಡ್ತಿರುವಂತ ಹೆಜ್ಜೆನ ಯೋಚನೆ ಮಾಡಿ ಇಡಿ ಅನ್ನುವಂಥದ್ದು ಕೂಡ ಇದೆ. ಯಾರಿಗೋ ಸಹಾಯ ಬೇಕಾಗಿದೆ, ಸಹಾಯ ಮಾಡಲಿಕ್ಕೆ ರೆಡಿ ಇದ್ದೀರಾ, ಸ್ವಲ್ಪ ಸಹಾಯ ಮಾಡಿ, ನಾವು ನಿಮಗೆ ಗೈಡ್ ಕೊಡ್ತೀವಿ ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ಬ್ಲಾಕೇಜಸ್ ಇದೆ, ಆ ಬ್ಲಾಕೇಜಸ್ನ ಸರಿಗೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಜೀವನನ ಸರಿಪಡಿಸೋದ್ರ ಕಡೆ ಅವರು ಗಮನನ ಹರಿಸ್ತಾ ಇದ್ದಾರೆ ನಿಮ್ಮ ಪೂರ್ವಜರು. ಸೊ ಫೋಕಸ್ ಮೈಂಡ್ ಇಟ್ಕೊಳ್ಳಿ, ನಿಮ್ಗೇನು ಬೇಕು ಏನು ಬೇಡ ಅನ್ನುವಂಥ ಕ್ಲಾರಿಟಿ ನಿಮಗೆ ಇರಲಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನೀವು ರೆಡಿ ಇದ್ದೀರಾ ಈಗ ಅನ್ನುವಂಥದ್ದು ಕೂಡ ಇದೆ. ಸೊ ಅನ್ನೆಸೆಸರಿ ಚೇಂಜ್ನ ಮಾಡ್ಕೊಳ್ಬೇಕು ಅಂದರೆ ಮಾಡ್ಕೊಳ್ಳಿ. ಜೊತೆಗೆ ರೆಡಿ ಆಗೋದ್ರ ಜೊತೆಗೆ ದಿನಾಗ್ಲೂ ಒಂದು ದೇವರಿಗೆ ಅಥವಾ ನಿಮ್ಮ ಇಷ್ಟದ ವ್ಯಕ್ತಿ ಅಥವಾ ಭಗವಂತನ ಹೆಸರಲ್ಲಿ ಒಂದು ದೀಪನ ಹಚ್ಚಿ ಅನ್ನುವಂಥದ್ದು. Go out and plant new life seeds, show more future ಅಂತ ಇದೆ. ಸೊ ಫ್ಯೂಚರ್ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಒಂದಲ್ಲ ಒಂದು ರೀತಿಯಲ್ಲಿ ಜೀವನ ಮೇಲಕ್ಕೆ ಕರ್ಕೊಂಡು ಹೋಗುತ್ತೆ ನಿಮ್ಮನ್ನ.
ಸೊ ಜೀವನದಲ್ಲಿ ಬದಲಾವಣೆ ಬರೋದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ, ನೀವೇ ಮೊದಲಿಗೆ ಪ್ರಯತ್ನನ ಪಡಿ ಅನ್ನುವಂಥದ್ದು ಕೂಡ ಇದೆ. ತುಂಬಾ ಖುಷಿಯಾಗಿದ್ದೀವಿ, ತುಂಬಾ ಸಂತೋಷವಾಗಿದ್ದೀವಿ, ಲೈಫನ್ನ ಎಂಜಾಯ್ ಮಾಡ್ತಾ ಇದ್ದೀವಿ, ನೀನ್ ಯಾಕೆ ತಲೆ ಕೆಡಿಸ್ಕೊಂಡಿದ್ಯಾ, ನೀನು ಎಂಜಾಯ್ ಮಾಡು ಅಂತ ಹೇಳ್ತಿದ್ದಾರೆ. ಸೊ ಮಾತಾಡು, ನಾವು ಕೇಳಿಸ್ಕೊಳ್ತಾ ಇದ್ದೀವಿ ಅಂತ ಕೂಡ ಅವರು ಹೇಳ್ತಾ ಇದ್ದಾರೆ. ಸೊ ಒಂದು ಫೈನಲ್ ಮೆಸೇಜ್ ನೋಡೋಣ. Okay, listen your inner voice, as we try guide you ಅಂತ ಇದೆ. ನಿಮ್ಮ ಇಂಟ್ಯೂಷನ್ ಕಡೆ ಹೆಚ್ಚಿನ ಗಮನನ ಕೊಡಿ, ನಿಮ್ಮ ಲೈಫಿಗೆ ಬೆಟರ್ಮೆಂಟ್ ತಗೊಂಬರೋದ್ರ ಕಡೆ ಅವರು ಗಮನನ ಕೊಡ್ತಾ ಇದ್ದಾರೆ. ಜೊತೆಗೆ ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮನ್ನ ಕಮ್ಯುನಿಕೇಟ್ ಮಾಡ್ತಾನೆ ಇರ್ತಾರೆ. ಅವರು ನಿಮ್ಮ ಮನೇಲಿ ಇಲ್ಲ ಅಂದ್ರೆ ಏನಾಯ್ತು, ನಿಮ್ಮ ಮನಸ್ಸಲ್ಲಿ ಸದಾ ಇರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸ್ವಲ್ಪ ಎಲ್ಲಾದ್ರೂ ಹೊರಗೋಗಿ ರಿಲ್ಯಾಕ್ಸ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಪಕ್ಷಿಗಳು ಕೂಡ ಒಂದಲ್ಲ ಒಂದ್ ರೀತಿಯಲ್ಲಿ ನಿಮ್ಗೆ ಸಂದೇಶನ ಕಳಿಸುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಇಷ್ಟದವರು ಯಾರನ್ನ ತುಂಬಾ ಇಷ್ಟಪಡ್ತೀರಾ ತಿಳಿಸಿ. ಸದ್ಯಕ್ಕೆ ನನಗೆ ಎಲ್ಲರೂ ಹೋಲ್ ಇಷ್ಟು ಲೈಫ್ ಜರ್ನಿಲಿ ಯಾರ್ಯಾರು ಹೋಗಿದ್ದಾರೆ ಅವರೆಲ್ಲರೂ ನೆನಪು ಬರ್ತಿದ್ದಾರೆ. ಮೇ ಬಿ ಧನುರ್ಮಾಸ ಅಂತ ಇರಬಹುದು. ಅವರೆಲ್ರಿಗೂ ಮುಕ್ತಿ ಸಿಗ್ಲಿ ಅಂತ ಕೇಳ್ಕೊಳ್ಳೋಣ. ಎಲ್ರಿಗೂ ಒಳ್ಳೇದಾಗ್ಲಿ.